ಸ್ನೇಹಿತರೆ ನಮಸ್ಕಾರ. ನಾನು ಡಾಕ್ಟರ್ ಕೆ ಸಿದ್ದು ಮಾತಾಡೋದು. ಸ್ನೇಹಿತರೆ ಸ್ನೇಹಿತರೆ ಪ್ರಥಮವಾಗಿ ನಾನು ಯೂಟ್ಯೂಬ್ ಲೈವ್ ಬಂದಿದ್ದೀನಿ. ಯಾಕಂದರೆ ಇಷ್ಟು ದಿನ ನಾನು ಫೇಸ್ಬುಕ್ಕಲ್ಲಿ ಲೈವಲ್ಲಿ ಹೋಗ್ತಾ ಇದ್ದೆ. ಈಗ ಪ್ರಥಮ ಬಾರಿಗೆ ಯೂಟ್ಯೂಬ್ ಲೈವ್ ಬಂದಿದ್ದೀನಿ. ನೋಡ್ತಾ ಇರಿ, ಹಂಗೇನೆ ನಿಮಗೆ ಇನ್ನೂ ತೋರಿಸ್ತೀನಿ. ಯಾಕಂದರೆ ನಾನು ಮಾಡ್ತಾ ಇರುವ ಸ್ಟ್ಯಾಚುಗಳು ಅಂದರೆ ಮೂರ್ತಿಗಳು ಯಾವ್ಯಾವ ಮಾಡ್ತೀವಿ ಅಂತಕ್ಕಂಥದ್ದು ನಿಮ್ಗೆ ಲೈವ್ ಮುಖಾಂತರನೇ ತೋರಿಸ್ತೀನಿ ಸ್ನೇಹಿತರೆ. ನಾನೆಲ್ಲ ಆಲ್ರೆಡಿ ನಿಮಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಇದನ್ನು ಮಾಡ್ತಾ ಇದ್ದೆ. ಇವತ್ತಿನ ದಿನ ಬೆಂಗಳೂರಲ್ಲಿ ನಮ್ಮ ಶಾಪ್ನೇ ನಿಮಗೆ ತೋರಿಸ್ತೀನಿ, ಲೈವ್ ಮುಖಾಂತರನೇ ತೋರಿಸ್ತೀನಿ ನಿಮಗೆ ಯಾವ ಥರನಾಗೆ ಅಂತ. ನಮ್ಮ ಶಾಪಲ್ಲಿ ಯಾವ್ಯಾವ ಥರ ಸ್ಟ್ಯಾಚುಗಳಿದ್ದಾವೆ, ಇವಾಗ ನಾವು ಏನು ವರ್ಕ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ. ಯಾಕಂದರೆ ನಾನು ನೋಡ್ತಾ ಇದ್ದೀನಿ, ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ಏನಾದರೂ ಕೇಳಬೇಕಾಗಿದ್ದರೆ ಕಮೆಂಟ್ ಹಾಕಿ, ಅದಕ್ಕೆ ನಾವು ಉತ್ತರ ಕೊಡ್ತೀನಿ ನಿಮಗೆ ಕಮೆಂಟ್ ಬಾಕ್ಸಲ್ಲಿ. ಯಾಕಂದರೆ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾತಾಡೋದಿದೆ. ಯಾಕಂದರೆ ಸ್ವಲ್ಪ ಜನ ಲೈವಿಗೆ ಬಂದ ಮೇಲೆ ನಾನು ಮಾತಾಡ್ಬೇಕಂತ ಇದನ್ನು ಮಾಡ್ತಾಯಿದ್ದೀನಿ.
ಸ್ವಲ್ಪ ಜನ ಲೈವಲ್ಲಿ ಬಂದಮೇಲೆ ನಾನು ವರ್ಕ್ ಬಗ್ಗೆ ನಿಮಗೆ ತೋರಿಸ್ತೀನಿ. ನಿಮಗೆ ನನ್ನ ವರ್ಕ್ಗಳನ್ನು ಯಾವ್ಯಾವ ರೀತಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು ನಾನು ನಿಮಗೆ ತೋರಿಸ್ತೀನಿ ಲೈವ್ ಮುಖಾಂತರನೇ. ಅದಕ್ಕೆ ಸ್ವಲ್ಪ ಜನ ಲೈವ್ ಬಂದಮೇಲೆ ನೋಡ್ತಾ ಇದ್ದಂಗೆ ನಾನು ನಿಮಗೆ ತೋರಿಸ್ಬೇಕಂತ ಇವಾಗ ನಾನು ಮಾತಾಡ್ತಾ ಇದ್ದೀನಿ. ಹಾಯ್, ಎಲ್ಲರೂ ಹೇಗಿದ್ದೀರಾ? ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬರ್ದಾಕಿ, ನಾನು ನಿಮಗೆ ಕಮೆಂಟ್ ಮುಖಾಂತರನೇ ನಿಮಗೆ ತಿಳಿಸ್ತೀನಿ ಏನಂತ. ಈಗ ನಾನು ನಿಮಗೆ ಹಂಗೆ ಹೊರಗಡೆ ಹೋಗ್ತೀನಿ ನೋಡಿ, ನಮ್ಮ ಶಾಪಲ್ಲಿದ್ದೀನಿ ಈಗ ಆಲ್ರೆಡಿ. ನನ್ನ ಶಾಪಿಂದ ಹೊರಗಡೆ ಹೋಗ್ತೀನಿ. ಹೊರಗಡೆ ಹೋಗಿ ನಿಮಗೆ ಯಾವ್ಯಾವ ಥರ ಸ್ಟ್ಯಾಚುಗಳಿದಾವೆ ಅನ್ನೋದ್ರ ಬಗ್ಗೆನೂ ತೋರಿಸ್ತೀನಿ ನಿಮಗೆ. ಹಾಂ, ಈಗ ಒನ್ ಬೈ ಒನ್ ತೋರಿಸ್ತಾ ಇರ್ತೀನಿ ನೋಡಿ ನಿಮಗೆ. ಇದೇ ನೋಡಿ ನಮ್ಮದು ಅಂಗಡಿ, ಇದು ಬೆಂಗಳೂರಲ್ಲಿರೋದು. ಬೆಂಗಳೂರಲ್ಲಿ ಕೆ ಸಿದ್ದು ಆರ್ಟ್ಸ್ ನೋಡಿ, ಇಲ್ಲಿ ಆಲ್ರೆಡಿ ಹಾಕಿದ್ದೀನಿ. ನಮ್ಮಲ್ಲಿ ದೇವಸ್ಥಾನದ ಗೋಪುರಗಳು ಮತ್ತು ವಿಗ್ರಹಗಳನ್ನು ಮಾಡುತ್ತೇವೆ. ಫೈಬರ್ನಲ್ಲಿ ಮನೆ ನೇಮ್ ಬೋರ್ಡ್ಗಳು, ಕಂಚು, ಹಿತ್ತಾಳೆ, ಸಿಮೆಂಟು, ಫೈಬರು ಮತ್ತು ಪಿ ಒ ಪಿಗಳಲ್ಲಿ ವಿಗ್ರಹಗಳನ್ನು ಮಾಡಲಾಗುತ್ತದೆ. ಯಾಕಂದರೆ ಆಲ್ರೆಡಿ ಇಲ್ಲಿ ತೋರಿಸ್ತೀನಿ ನಿಮಗೆ. ಹಾಂ, ಓಕೆ. ಹಾಂ, ಇದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿಯನ್ನು ಮಾಡಿದ್ವಿ. ಅದೇ ಥರನಾಗಿ ಗೌತಮ್ ಬುದ್ಧ, ಅದೇ ಥರನಾಗಿ ಶಂಕರ್ನಾಗ್, ಅದೇ ಥರನಾಗಿ ವಿಶ್ವೇಶ್ವರಯ್ಯ. ನೋಡಿ, ಯಾರಾದರೂ ಮನೆಗೆ ನೇಮ್ ಬೋರ್ಡ್ಗಳು ಮಾಡಿಸ್ಬೇಕಾಗಿದ್ರೆ ಈ ಥರನಾಗಿ ಮಾಡಿಸಿ. ಲೈವ್
ಲೈವ್ ಬರ್ತದೆ ಇದು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈಗ ನೋಡಿ ಅಂಗಡಿ ಮುಂದ್ಗಡೆ ಮ್ಯೂರಲ್ ನೇಮ್ ಬೋರ್ಡ್ಗಳನ್ನು ಹಾಕಿದ್ದೀನಿ. ಅಮ್ಮನ ಕನಸು, ಬೃಂದಾವನ, ಮತ್ತೆ ಇದು ಎಸ್ ಎಸ್ ಅಲ್ಲಿ ಅಂದರೆ ಸ್ಟೀಲಲ್ಲಿ ಮಾಡ್ತೀವಿ, ಸ್ಟೀಲಲ್ಲಿ ಕೂಡ ಮಾಡ್ತೀವಿ ನಮ್ಮ ಹತ್ರ. ಮತ್ತು ಇವೆಲ್ಲ ಫೈಬರಲ್ಲಿ, ಇದು ಫೈಬರಲ್ಲಿ ಮಾಡ್ತೀವಿ ಇದನ್ನು. ಮತ್ತು ಈ ಥರನಾಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಇವು ನೇಮ್ ಬೋರ್ಡ್ಗಳು, ಮನೆ ಮುಂದೆ ಹಾಕಿರ್ತೀವಲ್ಲ ನೇಮ್ ಬೋರ್ಡ್ಗಳು, ಈ ಥರ ಡಿಸೈನಲ್ಲಿ. ಹಂಗೆ ಓಪನ್ ಮಾಡಿ ಬರುತ್ತೆ.
ಬರ್ತದೆ ಕಾಣ ವಾಯ್ಸುದು ಎಲ್ಲೋಯ್ತು ದೂರ ಹೋಗಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಕೇಳಿಸ್ತಾ ಇದೆಯಾ? ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ, ಇನ್ನೂ ಇದಾವೆ ಒಳಗಡೆ, ಇನ್ನೂ ಇದಾವೆ, ತೋರಿಸ್ತೀನಿ ನಿಮಗೆ. ಮತ್ತೆ ಇವಾಗ ನಿಮಗೆ ಹೊಸದೊಂದು ವರ್ಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಇದನ್ನು ಫಸ್ಟ್ ಟೈಮ್ ವಿಡಿಯೋ ಮಾಡೋಕ್ಕೋಸ್ಕರ ಸ್ವಲ್ಪ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ಆಲ್ ಲೈವ್ ಮುಖಾಂತರ ನಾನು ಇಷ್ಟು ದಿನ ಆದರೂ ಕೂಡ ನಿಮಗೆ ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿನೂ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ. ಅದಕ್ಕೆ ಇವಾಗ ನಾನು ಲೈವ್ ಮುಖಾಂತರ ನಿಮ್ಮ ಜೊತೆ ನಾನು ಮಾತಾಡ್ಬೇಕಂತೇಳಿ ನಾನು ಇವತ್ತಿನ ದಿನ ಎಲ್ಲರೂ ಕೂಡ ಸಂಡೇ ಅಲ್ವಾ, ಅದಕ್ಕಾಗಿ ಎಲ್ಲರೂ ಫ್ರೀ ಇರ್ತೀರಂತ ಅಂದ್ಕೊಂಡು ನಾನು ಇವತ್ತಿನ ದಿನ ಲೈವಲ್ಲಿ ಬಂದಿದ್ದೀನಿ ಸ್ನೇಹಿತರೆ.
ನೋಡಿ, ಇಲ್ಲಿ ದೊಡ್ಡದಾಗಿ ನಮ್ಮ ಅಪ್ಪು ಬಾಸ್ ಮಾಡಿದ್ದೀನಿ ದೊಡ್ಡದಾಗಿ. ಇನ್ನೂ ಕೂಡ ಇದು ಕಲರಿಂಗ್ ಆಗಬೇಕು, ಮಾಡಿಟ್ಟಿದ್ದೀವಿ. ಮತ್ತೆ ಅದೇ ಥರನಾಗಿ ಸ್ನೇಹಿತರೆ, ಚಿಕ್ಕ ಚಿಕ್ಕದು ಕೂಡ, ಚಿಕ್ಕ ಚಿಕ್ಕದು ನೋಡಿ, ಯಾರಿಗಾದ್ರೂ ಬೇಕಾದರೂ ಕೂಡ ಚಿಕ್ಕ ಚಿಕ್ಕದು ನಮ್ಮ ಅಪ್ಪು ಬಾಸ್ತು. ಇದು ನಿಮಗೆ ಎಷ್ಟಂದ್ರೆ ನಿಮಗೆ ತೋರಿಸ್ತೀನಿ ಸೈಜು ಎಷ್ಟು ಇರ್ಬೋದು ಅಂತ ನಿಮ್ಗೆ ಹಿಂಗೆ ಲೈವ್ ಮುಖಾಂತರ ನಾನು ತೋರಿಸ್ಬಿಡ್ತೀನಿ ನೋಡಿ ಸೈಜು. ನೋಡಿ, ಆರು ಇಂಚಿದೆ, ಆರು ಇಂಚು ಆರು ಇಂಚಿದೆ. ಮತ್ತೆ ಇಲ್ಲೊಂದಿದೆ ಒಳಗಡೆ, ಇದು ಕೂಡ ಒಂಬತ್ತು ಇಂಚಿದೆ, ಇದು ಒಂಬತ್ತು ಇಂಚಿದೆ. ಈ ತರನಾಗಿ ಮತ್ತೆ ಇಲ್ಲಿ ಒಳಗಡೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರದ್ದಿದೆ ಒಳಗಡೆ. ಮತ್ತೆ ಮೇಲ್ಗಡೆಯಲ್ಲಿ ಅಪ್ಪು ಬಾಸ್ತಿದೆ. ಈ ತರನಾಗಿ ನಾವು ಚಿಕ್ಕ ಚಿಕ್ಕದು ಕೂಡ ಮೂರ್ತಿಗಳನ್ನು ಮಾಡ್ತೀವಿ. ಹ್ಮ್ ಯಾಕಂದ್ರೆ ಈಗ ಇಲ್ಲಿ ಕೆಳಗಡೆ ಏನ್ ನಾನು ಇಲ್ಲಿ ತೋರಿಸ್ತೀನಲ್ಲ, ಇದ್ರ ಕೆಳಗಡೆ ಒಂದಿದೆ. ಇದ್ರ ಕೆಳಗಡೆ ಯಾವ್ದಿದೆ ಅಂತಂದ್ರೆ, ಇದ್ರ ಕೆಳಗಡೆ ಲಕ್ಷ್ಮೀ ನರಸಿಂಹಸ್ವಾಮಿದು ಇದನ್ನ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ನರಸಿಂಹಸ್ವಾಮಿದು ಈ ಪುತ್ಳಿ ಏನ್ ಮಾಡ್ತಾ ಇದ್ದೀನಿ ನಿಮ್ಗೆ ಇದನ್ನು ಕೂಡ ನಾನು ತೋರಿಸ್ತೀನಿ ನಿಮ್ಗೆ. ಈಗ ನಾವು ಆಲ್ರೆಡಿ ಇದನ್ನು ಮಣ್ಣಲ್ಲಿ ಮಾಡ್ತಾ ಇರ್ತೀವಲ್ಲ, ಅದು ಮಾಡ್ಬೇಕಾದ್ರೆ ನಾವು ಈ ತರ ಮೇಲ್ಗಡೆ ಹಾಕಿರ್ತೀವಿ. ಯಾಕಂದ್ರೆ ಮಣ್ಣಿರುತ್ತಲ್ಲ, ನಾವು ಹಂಗೆ ತೆಗೆದ್ಬಿಟ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಅನ್ನೋ ಉದ್ದೇಶದಿಂದ ಹಾಕಿರ್ತೀವಿ ಸ್ನೇಹಿತರೆ ನಾವು. ತೋರಿಸ್ತೀನಿ ನೋಡಿ, ನಿಧಾನಕ್ಕೆ ಇದನ್ನ ತೆಗೆದ್ಬಿಟ್ಟು ಈ ಕಡೆಯಿಂದ ತೆಗಿ, ನಿಧಾನಕ್ಕೆ ಈ ಕಡೆ ಒಂದ್ ಸೈಡ್ ಹಿಂಗೆ ಹಿಂಗೆ, ಹಾ ಆ ಕಡೆ ತೆಗಿ. ಈಗ ತೋರಿಸ್ತಾ ಇದೆ ನೋಡಿ, ಇವೆಲ್ಲ ಮಣ್ಣಲ್ಲಿ ಮಾಡೋದಿದು. ಹಂಗೆ ನಿಧಾನ ನೋಡ್ತಾ ಇದ್ದೀರಲ್ಲ, ಹಾ ಅದೊಂದು ತೆಗಿ ನಿಧಾನಕ್ಕೆ. ನಿಮಗೆ ಡಿಸೈನ್ಸ್ಗಳು ಮಾಡಿದೀವಿ, ಯಾವ ಥರ ಡಿಸೈನ್ಸ್ ಇದೆ ಅಂತ ನೀವೇ ನೋಡಿ. ನಿಧಾನ. ಓಕೆ ಸ್ನೇಹಿತರೆ, ನೋಡಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದು. ಈಗ ನಿಮಗೆ ಫೋಟೋನ ತೋರಿಸ್ತೀನಿ ನೋಡಿ ಹೆಂಗೆ ಫೋಟೋ. ಈ ಥರ ನಮಗೆ ಕಸ್ಟಮರ್ ಈ ಥರ ಫೋಟೋ ಕೊಟ್ಟಿರ್ತಾರೆ, ಸರ್ ನಮ್ಗೆ ಇದೇ ಥರ ಡಿಸೈನ್ ಬೇಕು ಸರ್ ಮಾಡಿಕೊಡಿ ಅಂತ. ಇದು ಒಂದೇ ಅಂತಲ್ಲ, ನೀವು ಯಾವೇ ಫೋಟೋ ಕೊಟ್ಟರು ಕೂಡ ಮಾಡಿಕೊಡ್ತೀವಿ. ಈಗ ಇಲ್ಲೇನೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ.
ಇಲ್ಲೆಲ್ಲ ಮಾಡ್ತಾ ಇದೀವಿ ನೋಡಿ. ಕಣ್ಣುಗಳು ಇನ್ನೂ ಅನ್ಕಂಪ್ಲೀಟ್ ಇದೆ, ಕಂಪ್ಲೀಟ್ ಆಗಿಲ್ಲ, ಇನ್ನೂ ಮಾಡ್ಬೇಕು ವರ್ಕು. ಈ ಮೇಲ್ಗಡೆದೆಲ್ಲ ಇಲ್ಲಿ ಹೆಂಗೆ ಕಿರೀಟ ಅದು ಎಲ್ಲ ಡಿಸೈನ್ಸ್ ಮಾಡಿದೀವಿ, ಆ ಥರನಾಗೆ ಮಾಡಬೇಕು ಸ್ನೇಹಿತರೆ. ಇವಾಗ ನೋಡಿದ್ರಲ್ಲ, ತೋರಿಸಿದ್ನಲ್ಲ. ಯಾರಾದರೂ ನಿಮಗೆ ಈ ಥರ ಮಾಡಿಸ್ಬೇಕಾಗಿದ್ರೆ ಫೋನ್ ಮಾಡಿ, ಮತ್ತು ಕಮೆಂಟ್ ಹಾಕಿ. ಆ ಕಮೆಂಟ್ ಸೆಕ್ಷನಲ್ಲಿ ನೋಡಿಕೊಂಡು ನಾನು ನಿಮಗೆ ಹೇಳ್ತೀನಿ. ಇವಾಗ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ತಿಳಿಸೋದಿಷ್ಟೇ. ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋದ ಮುಖಾಂತರ ನಿಮಗೆ ಇವಾಗಲೇ ಹೇಳ್ತೀನಿ. ಈ ಕಡೆ ಗೌತಮ್ ಬುದ್ಧನ್ ಮಾಡಿದ್ದೀನಲ್ವಾ, ಇದು ಕೂಡ ನಾನೇ ಮಾಡಿರೋದು, ಕೈಯಿಂದ ಪೇಂಟಿಂಗಲ್ಲಿ ಮಾಡಿದ್ದೀನಿ. ಈ ಥರನಾಗಿದೆ, ವಾಲ್ ಪೇಂಟಿಂಗ್ ಅಂತಾರೆ ಇದಕ್ಕೆ. ಮತ್ತೆ ಇದೇ ಥರನಾಗ ಆ ಕಡೆಗೆ ಒಂದು ಮಾಡಿದ್ದೀನಿ. ಈಗ ಮತ್ತೆ ಇನ್ನೊಂದು ಮಾಡಿದ್ದೀನಿ, ಅದನ್ನು ಕೂಡ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲೊಂದು ತ್ರೀ ಡಿಯಲ್ಲಿ ಮಾಡಿದ್ದೀನಿ, ಒಂದು ದೇವಿ ವಿಗ್ರಹ ಮಾಡಿದ್ದೀನಿ. ನಿಮಗೆ ಮತ್ತೆ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಾರಕ್ಕೆ ಇನ್ನು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಇನ್ನೂ ಇದು ಕೂಡ ಅನ್ಕಂಪ್ಲೀಟ್ ಇದೆ. ಹಿಂಗಾಗಿ ಇದು ದೇವಿ ವಿಗ್ರಹ ಇದೆ, ಸುಮಾರು ಎರಡೂವರೆ ಅಡಿ ಇದೆ ಇದು, ಎರಡೂವರೆ ಅಡಿ ಇದೆ ಇದು.
ನೋಡಿ, ಮನೆ ಮುಂದೆ ನೀವು ಹೊಸ ಹೊಸ ಮನೆಗಳ ಕಟ್ಟಿಸ್ಬೇಕಾದ್ರೆ ದೃಷ್ಟಿ ಗೊಂಬೆ ಅಂತೇಳಿ, ಅಂದ್ರೆ ಭೂತದ ಗೊಂಬೆ, ಭೂತ ಭೂತ ಅಂತ ಏನಂತಾರಲ್ವಾ, ಅವು ಕೂಡ ನಮ್ಮಲ್ಲಿ ಮಾಡ್ತೀವಿ. ಅವು ಕೂಡ ಮಾಡಿಟ್ಟಿದೀವಿ ನೋಡಿ.
ನೋಡಿ ಸ್ನೇಹಿತರೆ, ನಮ್ಮ ಶಾಪಲ್ಲಿ ಈ ಥರನಾಗಿ ಹಾಕಿದ್ದೀವಿ. ಗ್ರಾಹಕರೇ ದೇವರು, ಪುನಃ ಬನ್ನಿ, ಧನ್ಯವಾದಗಳು. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಿಮಗೆ ಎಲ್ಲ ಥರದಿಂದ ನಮ್ಮ ಅಂಗಡಿದು ತೋರಿಸ್ತಾ ಇದ್ದೀನಿ ನಿಮಗೆ. ಸ್ನೇಹಿತರೆ ನೋಡಿದ್ರಲ್ವಾ, ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಬೇರೆ ಥರನಾಗಿ ತೋರಿಸ್ತೀನಿ ನಿಮಗೆ ನಾವು ಮಾಡಿರ್ತಕ್ಕಂಥ ವರ್ಕ್ಗಳ ಬಗ್ಗೆ. ಎಲ್ರಿಗೂ ಕೂಡ happy Sunday, good night, see you. ಧನ್ಯವಾದಗಳು.